ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ನಾರಾಯಣಂ ಸುರಗುರುಂ ಜಗದೇಕನಾಥಂ ಭಕ್ತಪ್ರಿಯಂ ಸಕಲಲೋಕನಮಸ್ಕೃತಂಚ ತ್ರೈಗುಣ್ಯವರ್ಜಿತಮಜಂ ವಿಭುಮಾದ್ಯಮೀಶಂ ವಂದೇ ಭವಘ್ನಂ ಅಮರಾಸುರಸಿದ್ಧವಂದ್ಯಂ. ನಾರಾಯಣಾಯ ಪರಿಪೂರ್ಣಗುಣಾರ್ಣವಾಯ ವಿಶ್ವೋದಯಸ್ಥಿತಿಲಯೋನ್ನಿಯತಿಪ್ರದಾಯ ಜ್ಞಾನಪ್ರದಾಯ ವಿಬುಧಾಸುರಸೌಖ್ಯದುಃಖಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ಸರ್ವಮಂಗಲಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಧರ್ಮ ವಿಜ್ಞಾನ ವೈರಾಗ್ಯ ಪರಮೈಶ್ವರ್ಯಶಾಲಿನಃ ಆನಂದತೀರ್ಥ ಭಗವತ್ಪದಾನ್ ವಂದೇ ನಿರಂತರಂ. ಭವತಿ ಯದನುಭವಾದೇಡಮೂಕೋಪಿ ವಾಗ್ಮೀ ಜಡಮತಿರಪಿ ಜಂತುರ್ಜಾಯತೆ ಪ್ರಾಜ್ಞಮೌಲಿಃ. ಸಕಲವಚನಚೇತೋ ದೇವತಾ ಭಾರತೀ ಸಾ ಮಮ ವಚಸಿ ನಿಧತ್ತಾಂ ಸನ್ನಿಧಿಂ ಮಾನಸೇ ಚ. ನಮೋಸ್ತು ತಾತ್ವಿಕಾ ದೇವಾಃ ವಿಷ್ಣುಭಕ್ತಿಪರಾಯಣಾಃ ಧರ್ಮಮಾರ್ಗೇ ಪ್ರೇರಯಂತು ಭವಂತಃ ಸರ್ವ ಏವ ಹಿ. ಆನಂದತೀರ್ಥೋಪದಿಷ್ಟೋ ನಿಧಿರ್ನಾರಾಯಣಹ್ವಯಃ ಪ್ರದರ್ಶಿತೋ ಯೇನ ಸಮ್ಯಗ್ ಜಯತೀರ್ಥಂ ತಮಾಶ್ರಯೇ. ನೌಮಿನ್ಯಾಯ ಸುಧಾಧಿಕೃಜ್ಜಯ ಮುನೀನ್ ಶ್ರೀಪಾದರಟ್ಸನ್ಮಣೀನ್ ವ್ಯಾಸಾರ್ಯಾನ್ ವಿವಿಧಾಗಮಾಬ್ಧಿವಿಹರಾನ್ ಶ್ರೀವಾದಿರಾಜಾನಪಿ ವಂದೇ ಹಂಸವರಾನ್ ರಘುತ್ತಮ ಗುರುನ್ ವೈದಗ್ಧ್ಯವರಾನ್ ನಿಧೀನ್ ಶ್ರೀ ಸತ್ಯವ್ರತ ರಾಘವೇಂದ್ರ ಮುನಿಪಾನ್ ಸದ್ಬೋಧ ಸಧ್ಯಾನಪಾನ್. ತವ ಸಂಕೀರ್ತನಂ ವೇದಶಾಸ್ತ್ರಾರ್ಥಜ್ಞಾನಸಿದ್ಧಯೇ ವಿದ್ಯಾಪೀಠವಿಧಾತಾರಂ ವಿದ್ಯಾವಾರಿಧಿಚಂದಿರಂ ವಿದ್ಯಾರ್ಥಿವತ್ಸಲಂ ವಂದೇ ಮಹಾಮಹಿಮ ಸದ್ಗುರುಂ. ಆಪಾದಮೌಲಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಗುರುಭ್ಯೋ ನಮೋ ನಮಃ. ಹರಿ ಓಂ. ಶ್ರೀಮನ್ ಮಹಾಭಾರತದ ನಾರಾಯಣಂ ನಮಸ್ಕೃತ್ಯ ನರಂಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಂ ಉದೀರಯೇತ್. ಮಹತ್ವಾದ್ ಭಾರವತ್ವಾಚ್ಚ ಮಹಾಭಾರತ ಮುಚ್ಚತೆ. ನಿರುಕ್ತಮಸ್ಯ ಯೋ ವೇದ ಸರ್ವಪಾಪೈಃ ಪ್ರಮುಚ್ಯತೆ. ಕೃಷ್ಣದ್ವೈಪಾಯನಂ ವ್ಯಾಸಂ ವಿದ್ಧಿ ನಾರಾಯಣಂ ಪ್ರಭುಂ ಕೋಹ್ಯನ್ಯಃ ಪುಂಡರೀಕಾಕ್ಷಾನ್ ಮಹಾಭಾರತಕೃದ್ಭವೇತ್. ವೇದೇ ರಾಮಾಯಣೇ ಚೈವ ಪುರಾಣೇ ಭಾರತೆ ತಥಾ ಆದಾವಂತೆ ಚ ಮಧ್ಯೆ ಚ ವಿಷ್ಣುಃ ಸರ್ವತ್ರ ಗೀಯತೆ. ನಮೋ ಭಗವತೆ ತಸ್ಮೈ ವ್ಯಾಸಾಯಾಮಿತ ತೇಜಸೇ ಯಸ್ಯ ಪ್ರಸಾದಾದ್ ವಕ್ಷ್ಯಾಮಿ ನಾರಾಯಣ ಕಥಾಮಿಮಾಂ. ಸ್ವಸ್ತ್ಯಸ್ತು. ಅಶೇಷ ಸನ್ಮಂಗಲಾನಿ ಭವಂತು.
ಶ್ರೀಮನ್ಮಹಾಭಾರತದ ವನಪರ್ವದಲ್ಲಿ ಧರ್ಮರಾಜನ ಆದೇಶದಂತೆ ಅರ್ಜುನ ತಪಸ್ಸು ಮಾಡುವುದಕ್ಕಾಗಿ ಹಿಮಾಲಯ ತಪ್ಪಲಿಗೆ ತೆರಳಿದ. ಈ ವಿಷಯವನ್ನು ನಾವು ಕಳೆದ ಬಾರಿ ಕೇಳಿದ್ದೇವೆ. ಅಗಾಧವಾದದ್ದು, ಅಸಾಧ್ಯವಾದದ್ದು ಸಾಧಿಸಬೇಕು ಎನ್ನುವ ಹಂಬಲ ಯಾರಿಗಾದರೂ ಇದ್ದರೆ ಅವರು ಅವಶ್ಯವಾಗಿ ತಪಸ್ಸು ಮಾಡಲೇಬೇಕು. ತಪಸ್ಸು ಇಲ್ಲದೇ ಇದ್ದರೆ ಅಸಾಧ್ಯವಾದದ್ದು ಎಂದಿಗೂ ಸಿಗಲಾರದು. ಇದು ದೇವಾದಿ ದೇವತೆಗಳಿಗೂ ಮನುಷ್ಯರಿಗೂ ರಾಕ್ಷಸರಿಗೂ ದೈತ್ಯರಿಗೂ ಸಮ. ಹಾಗಾಗಿ ಈ ತಿರುಳನ್ನು ಅರಿತ ಅಸುರರು ತಮ್ಮಲ್ಲಿಯ ನ್ಯೂನತೆಗಳು ಅನೇಕ ಇವೆ ಎಂಬುದಾಗಿ ಭಾವಿಸಿ ಅವರು ತಪಸ್ಸು ಮಾಡ್ತಾರೆ. ದಿವ್ಯವಾದದ್ದು ಸಾಧಿಸಬೇಕು, ಸಾಧಿಸಲಿಕ್ಕೆ ಅತ್ಯಂತ ಅವಶ್ಯಕವಾದದ್ದು ತಪಸ್ಸು ಎಂದು ಭಾವಿಸಿದ ದೇವತೆಗಳು, ಋಷಿಗಳು, ಮುನಿಗಳು ನಿರಂತರ ತಪಸ್ಸಿನಲ್ಲಿ ತೊಡಗಿ ಅಸಾಧ್ಯವಾದದ್ದನ್ನೆಲ್ಲ ತಮ್ಮ ಕೈ ವಶದಲ್ಲಿ ಇಟ್ಟುಕೊಳ್ತಾರೆ. ಈ ದೋಭಿಕಾ ಕುತ್ತ ನಘರ್ಕ ನಘಾಟ್ಕ ಅಂತ ಏನು ನಾವು ಕೇಳ್ತೇವಲ್ಲ, ಅದು ಮನುಷ್ಯರು. ದೇವತೆಗಳ ಹಾಗೆ ತಪಸ್ಸಿನಿಂದಲೇನೇ ಎಲ್ಲವನ್ನು ಪಡೆಯಬಹುದು ಎಂಬುದಾಗಿ ತಿಳಿದಿಲ್ಲ. ದೈತ್ಯರ ಹಾಗೆ ತಪಸ್ಸು ಮಾಡಿ ಬೇಕಾದ ಸಾಧಿಸಬೇಕು ಎನ್ನುವ ಛಲವೂ ಇಲ್ಲ. ತಪಸ್ಸು ಇಲ್ಲದೆ ಜೀವನ ವ್ಯರ್ಥವಾಗುವುದು ಮನುಷ್ಯ ದೇಹದಲ್ಲಿ ಮಾತ್ರ. ಈ ರೀತಿಯಾಗಿ ವ್ಯರ್ಥ ಮಾಡಬಾರದು ಎನ್ನುವುದನ್ನು ಮಹಾಭಾರತ ತಿಳಿಸಿಕೊಡುತ್ತೆ. ಮನುಷ್ಯ ಇಂದ್ರ ಅವತಾರಿಯಾದ ಅರ್ಜುನ ಮನುಷ್ಯನಾಗಿದ್ದರೂ ಕೂಡ ಅಸಾಧ್ಯವಾದದ್ದನ್ನು ಅವನು ಸಾಧಿಸಬೇಕಾಗಿದೆ ಅಂದರೆ ತಪಸ್ಸು ಮಾಡಬೇಕು, ವಿಚಾರವೇ ಇಲ್ಲ. ಹಾಗಾಗಿ ಧರ್ಮರಾಜ ತಪಸ್ಸಿಗೆ ಆದೇಶವನ್ನು ಮಾಡಿದ, ಕೊಟ್ಟು ಕಳಿಸಿದ. ಆಗ ಜನಮೇಜಯ ರಾಜ ಪ್ರಶ್ನೆಯನ್ನು ಮಾಡ್ತಾ ಇದ್ದಾನೆ. ಭಗವನ್ ಶ್ರೋತುಮಿಚ್ಛಾಮಿ ಪಾರ್ಥಸ್ಯ ಕ್ಲಿಷ್ಟಕರ್ಮಣಃ ವಿಸ್ತರೇಣ ಕಥಾಮೇತಾಂ ಯಥಾಸ್ತ್ರಾಣ್ಯುಪಲಬ್ಧವಾನ್. ವೈಶಂಪಾಯನರೇ, ನಮಗೆ ಅನುಗ್ರಹವನ್ನು ಮಾಡಬೇಕು. ನನ್ನ ಹಿರಿಯನಾದ ಅರ್ಜುನ ಹೇಗೆ ತಪಸ್ಸು ಮಾಡಿದ, ಹೇಗೆ ರುದ್ರದೇವರನ್ನು ಒಲಿಸಿಕೊಂಡ, ಯಾವ ಮಾರ್ಗದಿಂದ ನಾನಾ ವಿಧವಾದ ಅಸ್ತ್ರಗಳನ್ನು ತಾನು ಸಂಪಾದಿಸಿಕೊಂಡ, ಇದನ್ನೆಲ್ಲವನ್ನೂ ಕೂಡ ವಿಸ್ತೃತವಾಗಿ ನಮಗೆ ತಿಳಿಸಿಕೊಡಬೇಕು ಎಂದು ಪ್ರಾರ್ಥನೆಯನ್ನು ಮಾಡಿಕೊಂಡಾಗ ವೈಶಂಪಾಯನರಿಗೆ ಸಂತೋಷ. ನಿನ್ನ ಮುತ್ತಜ್ಜನ ಬಗ್ಗೆ, ಅಂದ್ರೆ ಜನಮೇಜಯರಾಜನ ಅಪ್ಪ ಪರೀಕ್ಷಿತ್ ಮಹಾರಾಜ, ಪರೀಕ್ಷಿತ್ ಮಹಾರಾಜನ ತಂದೆ ಅಭಿಮನ್ಯು, ಅಭಿಮನ್ಯುವಿನ ತಂದೆ ಅರ್ಜುನ. ಹಾಗಾಗಿ ಅರ್ಜುನನ ಬಗ್ಗೆ ನಿನಗೆ ಇಷ್ಟು ಕ್ಯೂರಿಯಾಸಿಟಿ ಇದೆ, ಅರ್ಜುನನ ಬಗ್ಗೆ ತಿಳಿದುಕೊಳ್ಳಬೇಕು ಅಂತ ಹಂಬಲ ನಿನಗೆ ಇಷ್ಟೇ ಅದಲ್ಲ, ಅಂದಮೇಲೆ ತಿಳಿಸಬೇಕು ಎನ್ನುವ ವಿಚಾರ ನನ್ನಲ್ಲೂ ಕೂಡ ಅಷ್ಟೇ ಇದೆ, ನಾನು ತಿಳಿಸ್ತೇನೆ ಅಂತ ಹೇಳಿ ಪ್ರಾರಂಭವನ್ನು ಮಾಡ್ತಾರೆ. ವೈಶಂಪಾಯನೋವಾಚ ಕಥಯಿಷ್ಯಾಮಿ ತೇ ತಾತ ಕಥಾಮೇತಾಂ ಮಹಾತ್ಮನಃ ದಿವ್ಯಾಂ ಕೌರವ ಶಾರ್ದೂಲ ಮಹತೀಂ ಅದ್ಭುತೋಪಮಾಂ. ಅತ್ಯದ್ಭುತವಾದ ಅವರ ತಪಸ್ಸು, ದೇವಾದಿ ದೇವತೆಗಳನ್ನು ಒಲಿಸಿಕೊಂಡ ಪರಿ, ದಿವ್ಯವಾದ ಅಸ್ತ್ರಗಳನ್ನು ಪಡೆದುಕೊಂಡ ದಾರಿ, ಇದೆಲ್ಲ ಏನಿದೆ ಅಂತಂದ್ರೆ ಅದ್ಭುತೋಪಮ, ಅತ್ಯದ್ಭುತವಾಗಿರುವಂತಹದ್ದು, ಸಾಮಾನ್ಯ ಮನುಷ್ಯರಿಗೆ ಅಸಾಧ್ಯವಾಗಿರುವಂತಹದ್ದು. ಗಾತ್ರ ಸಂಸ್ಪರ್ಶ ಸಂಬದ್ಧಾಂ ತ್ರಂಬಕೇನ ಮಹಾಹವೇ ಪಾರ್ಥಸ್ಯ ದೇವದೇವೇನ ಶೃಣು ಸಮ್ಯಕ್ ಸಮಾಗಮಂ. ಹೇಗೆ ರುದ್ರದೇವರ ಸಮಾಗಮವಾಯಿತು, ಹೇಗೆ ರುದ್ರದೇವರ ಜೊತೆಗೆ ಯುದ್ಧವಾಯಿತು, ಹೇಗೆ ರುದ್ರದೇವರು ಒಲೆದು ಅನುಗ್ರಹವನ್ನು ಮಾಡಿದರು, ಎಲ್ಲವನ್ನೂ ಕೂಡ ನಾನು ಹೇಳ್ತೇನೆ. ಅಷ್ಟಲ್ಲದೇನೆ ರುದ್ರದೇವರ ಅನುಗ್ರಹವನ್ನು ಪಡೆದುಕೊಂಡ ಅರ್ಜುನ ಸ್ವರ್ಗಲೋಕಕ್ಕೆ ಹೋದ. ಆ ಸ್ವರ್ಗಲೋಕದಲ್ಲಿ ಏನೆಲ್ಲ ಅಸ್ತ್ರಗಳನ್ನು ಪಡೆದುಕೊಂಡ, ಅಲ್ಲೆಲ್ಲ ಹೇಗೆ ವೈಭವದಿಂದ ಭೋಗಗಳನ್ನು ಮಾಡಿದ, ಪ್ರತಿಯೊಂದನ್ನು ಕೂಡ ನಾನು ನಿನಗೆ ತಿಳಿಸ್ತೇನೆ. ಶಾಂತವಾದ ಮನಸ್ಸಿನಿಂದ ಕೇಳು. ದಿವ್ಯಂ ತದ್ಧನುರಾದಾಯ ಖಡ್ಗಂಚ ಪುರುಷರ್ಷಭ ಮಹಾಬಲೋ ಮಹಾಬಾಹು ಅರ್ಜುನ ಕಾರ್ಯಸಿದ್ಧಯೇ. ಒಂದು ಕೈಯಲ್ಲಿ ಗಾಂಡೀವ ಧನುಸ್ಸು ಹಿಡಿದಿದ್ದಾನೆ, ಹೆಗಲಲ್ಲಿ ಬತ್ತಳಿಕೆ ಇದೆ, ಕೈಯಲ್ಲಿ ಖಡ್ಗವಿದೆ. ಖಡ್ಗವನ್ನು ಹಿಡಿದುಕೊಂಡು ಯೋಗ್ಯವಾದ ಸ್ಥಳವನ್ನು ಹುಡುಕುವುದಕ್ಕಾಗಿ ತಪಸ್ಸಿಗೆ ಹೋಗಿದ್ದಾನೆ, ಕಾರ್ಯಸಿದ್ಧೆಯ, ತನ್ನ ಕಾರ್ಯಸಿದ್ಧಿಗಾಗಿ. ಎಲ್ಲಿ ಹೋದ? ದಿಶಂ ಹ್ಯುದೀಚೀಂ ಕೌರವ್ಯೋ ಹಿಮವಚ್ಛಿಖರಂ ಪ್ರತಿ. ಉತ್ತರ ದಿಕ್ಕಿನಲ್ಲಿರುವ ಹಿಮಾಲಯ ಬೆಟ್ಟ, ಆ ಹಿಮಾಲಯ ಬೆಟ್ಟದಲ್ಲಿಗೆ ತಾನು ಹೋದ. ಐಂದ್ರಿ ಸ್ಥಿರಮನ ರಾಜನ್ ಸರ್ವಲೋಕ ಮಹಾರಥಃ ತ್ವರಯ ಪರಯ ಯುಕ್ತ ತಪಸ್ಸೇ ಧೃತ ನಿಶ್ಚಯ. ತಪಸ್ಸಿಗೆ ಹೊರಟ ವ್ಯಕ್ತಿ ಅಲ್ಲಿ ಟೈಮ್ ಪಾಸ್ ಮಾಡಲಿಲ್ಲ, ಬೇಗನೆ ಅತ್ಯಂತ ಶೀಘ್ರದೊಳಗೇನೆ ತಾನು ಎಲ್ಲಿ ನಿಂತು ತಪಸ್ಸು ಮಾಡಬೇಕು ಅಂತ ರಮ್ಯ ರಮಣೀಯವಾದ ಸ್ಥಳವನ್ನು ಆರಿಸಿ ತಪಸ್ಸನ್ನು ಪ್ರಾರಂಭವನ್ನೇ ಮಾಡಿಬಿಟ್ಟ. ತಪಸ್ಸು ಮಾಡುವುದಕ್ಕಾಗಿ ನಾವು ತೀರ್ಥಕ್ಷೇತ್ರಗಳಿಗೆ ಬಂದಿರ್ತೇವೆ. ಆ ತೀರ್ಥಕ್ಷೇತ್ರದೊಳಗೆ ಸೈನ್ ಏನಂತಾರೆ, ಹೊರಗೆಲ್ಲ ತಿರುಗುವುದರೊಳಗೇನೆ ನಮ್ಮ ಸಮಯವನ್ನು ಕಳೆದು ಹಾಕಿ ಒಂದೇ ಕ್ಷಣದೊಳಗೆ ರಾಯರ ದರ್ಶನವೋ, ಒಂದೇ ಕ್ಷಣದ ನಮಸ್ಕಾರವೋ, ಒಂದೇ ಕ್ಷಣದ ಪ್ರಾಣದೇವರ ದರ್ಶನ ಮುಗಿದೋಯ್ತು ಅಲ್ಲಿಗೆ. ಇಡೀ ಸಮಗ್ರವಾದ ಜೀವನ, ಆ ಸಮಗ್ರವಾದ ತೀರ್ಥಯಾತ್ರೆ ನಮ್ಮ ಕಮರ್ಷಿಯಲ್ ಜೀವನದೊಳಗೇನೆ ಅದು ಮುಳುಗಿ ಹೋಗಿಬಿಟ್ಟಿರುತ್ತೆ. ಹಾಗಲ್ಲ, ನಾನು ತಪಸ್ಸಿಗಾಗಿ ಬಂದಿದ್ದೇನೆ ಅಂದಮೇಲೆ ತಪಸ್ಸಿನೊಳಗೆ ತಾನು ತೊಡಗಬೇಕು, ಅದಾದ ಮೇಲೆ ಉಳಿದದ್ದೆಲ್ಲವೂ. ಹಾಗಾಗಿ ತಪಸ್ಸಿನಲ್ಲಿ ತಾನು ಕುಳಿತುಕೊಂಡ.
ವನಂ ನಿಷ್ಕಂಟಿಕಂ ಘೋರಂ ಏಕಯೇವಾನ್ನಪದ್ಯತ. ಆ ತಪಸ್ಸಿಗಾಗಿ ಆ ಭೂಮಿಯನ್ನು ಹುಡುಕ್ತಾ ಹೋಗುವಾಗ ಅತ್ಯಂತ ಘೋರವಾದ ವನದೊಳಗೆ ತಾನು ಹುಡುಕ್ತಾ ಇದ್ದಾನೆ, ಎಲ್ಲಿ ಪ್ರಶಾಂತವಾದ ಸ್ಥಳವಿದೆ. ಗೀತೆಯೊಳಗೆ ಕೃಷ್ಣ ಹೇಳ್ತಾನೆ, ಯತ್ರೇಕಾಗ್ರಂ ಮನಃಕೃತ್ವ, ಎಲ್ಲಿ ಏಕಾಗ್ರತ ಬರುತ್ತೋ ಅಲ್ಲಿ ಅವರಿಗೆ ಭೂಮಿಯನ್ನು ಹರಿಸಬೇಕು. ಹಾಗಾಗಿ ತಾನು ತಪಸ್ಸಿನಲ್ಲಿ ಹೋಗ್ತಾ ಇದ್ದಾನೆ. ನಾನಾ ಮೃಗ ಗಣಾಕೀರ್ಣಂ ಸಿದ್ಧಚಾರಣ ಸೇವಿತಂ. ಆ ಬೆಟ್ಟ ಹೇಗಿತ್ತು ಅಂತಂದ್ರೆ ನಾನಾ ವಿಧವಾದ ಪುಷ್ಪ ಫಲಗಳು ತುಂಬಿವೆ, ನಾನಾ ವಿಧವಾದ ಮೃಗಗಳು ಸೇರಿಕೊಂಡಿವೆ, ಸಿದ್ಧಚಾರಣರಲ್ಲಿ ಓಡಾಡ್ತಾ ಇದ್ದಾರೆ. ಆ ಸಿದ್ಧರು ಕೇಳ್ತಾ ಇದ್ದಾರೆ, ಯಾರು ನೀನು, ಖಡ್ಗವನ್ನು ಯಾಕೆ ಹಿಡಿದುಕೊಂಡು ಬಂದಿದ್ದೀಯಾ? ಇಲ್ಲಿ ಖಡ್ಗವನ್ನು ಹಿಡಿದುಕೊಂಡು ಬಂದವರಿಗೆ ಪ್ರವೇಶವಿಲ್ಲ. ಯಾಕೆ? ಇಲ್ಲಿ ಕ್ರೂರವಾದ ಮೃಗಗಳು, ಸಿಂಹಗಳು ಇಲ್ಲಿ ಇಲ್ಲ, ದೈತ್ಯ ರಾಕ್ಷಸರಿಲ್ಲ. ಇದು ದೇವಭೂಮಿ, ದೇವತೆಗಳು ವಾಸ ಮಾಡುವಂತಹ ಸ್ಥಳವಿದು, ಋಷಿಮುನಿಗಳು ತಪಸ್ಸು ಮಾಡುವಂತಹ ಸ್ಥಳ. ಇಲ್ಲಿ ಎಲ್ಲಿ ಖಡ್ಗಕ್ಕೆ ಆಸ್ಪದವಿಲ್ಲವಲ್ಲ, ಬಿಲ್ ಬಾಣಗಳನ್ನು ಖಡ್ಗಗಳನ್ನು ಹಿಡಿದುಕೊಂಡು ಯಾಕೆ ಬಂದಿದ್ದೀಯಾ, ತಗಿ ಅಂತ ಹೇಳಿದಾಗ ಅರ್ಜುನ ಖಡ್ಗವನ್ನು ತನ್ನ ಆ ಖಡ್ಗದ ಚೀಲದಲ್ಲಿ ಸೇರಿಸಿದ, ಗಾಂಡೀವ ಧನುಸ್ಸನ್ನು ಬಿಚ್ಚಿದ, ತಾನು ಗಾಂಡೀವ ಧನಸ್ಸನ್ನು ಧಾರಣವನ್ನು ಮಾಡಿದ. ಯಾಕೆ ಅಂತಂದ್ರೆ ಇಲ್ಲಿರುವ ಯಾವ ಮೃಗ ಪ್ರಾಣಿ ಪಶು ಪಕ್ಷಿಗಳಿಗೂ ಕೂಡ ನನ್ನಿಂದ ಭಯ ಆಗಬಾರದು ಎಂಬುದಾಗಿ ತಾನು ಹಾಗೆ ಸಿದ್ಧನಾದ. ಶಂಕಾನಾಂ ಪಟಹಾನಾಂಚ ಶಬ್ದ ಸಮಭವದ್ದಿಭಿ ಪುಷ್ಪವರ್ಷಂ ಸುಮಹನ್ ನಿಪಪಾದ ಮಹೀತಲೆ. ಯಾವಾಗೆ ಅರ್ಜುನ ಒಂದು ವಿಶಿಷ್ಟವಾಗಿರ್ತಕ್ಕಂಥ ಬೆಟ್ಟ ಸ್ಥಾನಕ್ಕೆ ಬಂದ, ಅಲ್ಲಿ ಶಂಖನಾದ ಕೇಳಿಸ್ತಾ ಇದೆ, ದೇವತೆಗಳು ಪುಷ್ಪವೃಷ್ಟಿಯನ್ನು ಮಾಡ್ತಾ ಇದ್ದಾರೆ. ಹೋ, ಹಾಗಾದರೆ ಈ ಸ್ಥಳ ಅತ್ಯಂತ ಯೋಗ್ಯವಾದ ಸ್ಥಳ ಎಂದು ಭಾವಿಸಿದ ಅರ್ಜುನ ಶುಶುಭೆ ಹಿಮವತ್ ಪೃಷ್ಠೆ ವಸಮಾನೋ ಅರ್ಜುನಸ್ತದ ತತ್ರ ತತ್ರ ದ್ಯುಮಾನ್ ಫುಲ್ಲಾನ್ ವಿಹಗೈ ವಲ್ಗುನಾದಿ ತಾನ್ ಭಾರೀ ಸುಂದರವಾದ ವರ್ಣನೆಯನ್ನು ಮಾಡ್ತಾನೆ. ಇಂತಹ ಯೋಗ್ಯವಾದ ಪರಮ ರಮಣೀಯವಾಗಿರ್ತಕ್ಕಂತಹ ಸ್ಥಳದೊಳಗೆ ಅರ್ಜುನ ತಾನು ತಪಸ್ಸಿಗೆ ಕುಳಿತುಕೊಂಡ. ಹೇಗೆ ತಪಸ್ಸು? ತಪಸ್ಸುಗ್ರೇ ವರ್ತಮಾನೇ ಉಗ್ರತೇಜ ಮಹಾಜವಾಹ. ಭಾರೀ ಉಗ್ರವಾದ ತಪಸ್ಸಿನೊಳಗೆ ತೊಡಗಿಕೊಂಡ. ವೇದವ್ಯಾಸದೇವರು ಧರ್ಮರಾಜನಿಗೆ ಉಪದಿಷ್ಟವಾದ ಮಂತ್ರ, ಆ ಧರ್ಮರಾಜನಿಂದ ಉಪದೇಶವನ್ನು ಪಡೆದುಕೊಂಡ ಅರ್ಜುನ ಭಾರೀ ಉಗ್ರವಾದ ತಪಸ್ಸಿನೊಳಗೆ ಸಿದ್ಧನಾದ. ದರ್ಭಚೀರಂ, ಹಾಸಿಕೊಳ್ಳಿಕ್ಕೆ ದರ್ಭದ ಹಾಸಿಗೆಯನ್ನು ಹಾಸಿದ್ದಾನೆ. ಚೈಲಾಜಿನ ಕುಶೋತ್ತರಂ, ತಪಸ್ಸು ಮಾಡುವಾಗ ಕೈ ಕಾಲುಗಳು ನೊಯ್ಬಾರದು, ಹಾಗಾಗಿ ಯೋಗ್ಯವಾದದ್ದು ಮೊದಲಿಗೆ ದರ್ಭ, ಮೇಲೆ ಕಂಬಳಿ, ಅದರ ಮೇಲೆ ಮೆತ್ತನ ಬಟ್ಟೆ, ಅದರ ಮೇಲೆ ಸೂಕ್ಷ್ಮವಾದ ಮೃದುವಾದ ದರ್ಭಗಳನ್ನು ಹಾಸಿಕೊಂಡು ತಾನು ತಪಸ್ಸಿಗೆ ಕುಳಿತುಕೊಂಡ.
ದಂಡಾಜಿನ ವಿಭೂಷಿತ, ಹೇಗೆ ಇದ್ದು ತಪಸ್ಸು, ಅವನು ತಪಸ್ಸು ಮಾಡುವಾಗ ಏನ್ ತಿಂತಾ ಇದ್ದ ಅಂತ ಕೇಳಿದಾಗ ಹೇಳ್ತಾರೆ, ಶೀರ್ಣಂಚ ಪತಿತಂ ಭೂಮೋ ಪರ್ಣಂ ಸುಮಪಭುಕ್ತವಾನ್. ಕೆಳಗೆ ಒಣಗಿ ಬಿದ್ದ ಏನು ಎಲೆಗಳಿವೆ ಆ ಎಲೆಗಳನ್ನು ತಿಂದ. ಎಷ್ಟು ದಿನಕ್ಕೆ ಅಂತಂದ್ರೆ ಪೂರ್ಣೇ ಪೂರ್ಣೇ ತ್ರಿರಾತ್ರೇತು ಮಾಸಮೇಕಂ ಫಲಾಶನಃ. ಮೂರು ರಾತ್ರಿಗಳು ಕಳೆದಾದ ಮೇಲೆ ಒಣಗಿದ ಎಲೆಗಳು, ಅದು ಗಿಡದಿಂದ ಕೆಳಗೆ ಬಿದ್ದ ಒಣಗಿದ ಎಲೆಗಳನ್ನು ತಿನ್ನುವುದು, ಮತ್ತೆ 3 ದಿನ ಉಪವಾಸ. ಒಂದು ಏಕಾದಶಿ ಉಪವಾಸ ಮಾಡುವುದರೊಳಗೆ ಭೂಲೋಕ, ಸ್ವರ್ಗಲೋಕ, ಅಂತರಿಕ್ಷ ಲೋಕ ಎಲ್ಲ ತೆಳಗ ಮೇಲೆ ಮಾಡಿಕೊಳ್ಳುವಂತ ನಮಗೆ 3 ದಿನಗಳವರೆಗೆ ಅವನು ಉಪವಾಸವಿದ್ದು ಮೂರನೇ ದಿನ ಏನಂತಾರ ಎಲೆಗಳನ್ನು ತಿಂತಿದ್ದ ಅಂತ ಹೇಳಿದ್ರೆ ನಂಬಲಿಕ್ಕೂ ಸಾಧ್ಯವಿಲ್ಲ. ಆದರೆ ತಪಸ್ಸು ಮಾಡಿದ, ಇದು ಸತ್ಯ. ಅದಾದ ಮೇಲೆ ದ್ವಿಗುಣೇನ ಐವ ಕಾಲೇನ ದ್ವಿತೀಯಂ ಮಾಸಮತ್ಯಯಾತ್. ಎರಡನೇ ತಿಂಗಳು ಬಂದಾಗ 6 ರಾತ್ರಿಗಳು ಕಳೆದಾದ ಮೇಲೆ ಏಳನೇ ದಿನ ಎಲೆಗಳನ್ನು ತಿನ್ನಬೇಕು. ತೃತೀಯಮಪಿ ಮಾಸೇನ, ಮೂರನೇ ತಿಂಗಳು ಬಂತು, 6 12 ದಿನಗಳು ಕಳೆದಾದ ಮೇಲೆ ತಿನ್ನುವುದು ಎಲೆಗಳನ್ನು. ಚತುರ್ಥೇ ಮಾಸಿ ಸಂಪ್ರಾಪ್ತೆ, ನಾಲ್ಕನೇ ತಿಂಗಳು ಬಂತು. ನಾಲ್ಕನೇ ತಿಂಗಳು ಬಂದಾಗ 24 ದಿನಕ್ಕೆ ಒಂದು ಬಾರಿ ಎಲೆಗಳನ್ನು ತಿನ್ನುವುದು. ಏನು ಉಗ್ರವಾದ ತಪಸ್ಸು! ಆ ತಪಸ್ಸಿನಲ್ಲಿ ದೀಕ್ಷೆ, ಆ ತಪಸ್ಸಿನಲ್ಲಿ ಆಗ್ರಹ, ಬೇಕಾದ್ದಾಗಲಿ ರುದ್ರದೇವರನ್ನು ಒಲಿಸಿ ತೀರಿಕೊಳ್ಳುವುದು ಈ ಛಲ. ಮನುಷ್ಯ ನಾವೆಲ್ಲ 6-6 ತಿಂಗಳು, 8-8 ತಿಂಗಳು ದ್ವೇಷವನ್ನು ಸಾಧಿಸ್ತೇವೆ, 12-12 ತಿಂಗಳು ಹಗೆ ಸಾಧಿಸ್ತೇವೆ. ನಮ್ಮಲ್ಲಿ ಸಾಮರ್ಥ್ಯವಿಲ್ಲ ಅಂತಿಲ್ಲ, ಸಾಮರ್ಥ್ಯ ಖಂಡಿತವಾಗಿ ಇದೆ. ಆದರೆ ತಪಸ್ಸು ಮಾಡುವುದರೊಳಗೆ ಆ ಸಾಮರ್ಥ್ಯ ಪರ್ಯವಸಿತವಾಗಬೇಕು, ಸತ್ಯ. ಯಾವಾಗ ನಾಲ್ಕನೇ ತಿಂಗಳು ಬಂತು ವಾಯುಭಕ್ಷ, ಅಂದರೆ 24 ದಿನಗಳು ಉಪವಾಸವಿದ್ದಾನೆ ಅಂತಂದ್ರೆ 24 ದಿನಗಳವರೆಗೆ ವಾಯುಭಕ್ಷ, ಒಂದು ಬಾರಿ ತಿಂದ, ಅದು ತಿಂದ ಲೆಕ್ಕದಲ್ಲೇ ಅಲ್ಲ. ಐದನೇ ತಿಂಗಳು ಬಂದಾಗ ಕೇವಲ ವಾಯುಭಕ್ಷ, ಬೇರೆ ಇನ್ನೇನಿಲ್ಲ. ಮಹಾಬಾಹು ಪಾಂಡುನಂದನ ಊರ್ಧ್ವಬಾಹು, ಎರಡೂ ಕೈಗಳನ್ನು ಮೇಲೆ ಎತ್ತಿದ್ದಾನೆ. ನಿರಾಲಂಬ, ಎದ್ದು ನಿಂತಿದ್ದಾನೆ, ಯಾವ ಆಶ್ರಯವಿಲ್ಲ, ಬೆನ್ನು, ಕಂಬ, ಕುರ್ಚಿ, ಚೇರು ಯಾವುದೂ ಇಲ್ಲ.
ಪಾದಾಂಗುಷ್ಟಾಗ್ರಾಧಿಷ್ಠಿತ, 5ನೇ ತಿಂಗಳು ಬಂದಾಗ ಕಾಲಿನ ಹೆಬ್ಬಟ್ಟಿನ ಮೇಲೆ ನಿಂತ ಅರ್ಜುನ. ಸದೋಸ್ಪರ್ಶನಾಚಾಸ್ಯ ಬಭೂರಮಿತೌಜಸಃ ವಿದ್ಯುದಂಬೋರುಹ ನಿಭಾ ಜಟಾಸ್ತಸ್ಯ ಮಹಾತ್ಮನಃ. ಭಾರೀ ಜಟೆ ಬೆಳೆದಿದ್ದಾನೆ, ಚೀರಾಜಿನ ಹುಟ್ಟಿದ್ದಾನೆ, ಮೈ ಮೇಲೆ ಎಚ್ಚರವಿಲ್ಲ, ಗಾಳಿ ಮಾತ್ರ ಸ್ವೀಕಾರ ಮಾಡ್ತಾ ಇದ್ದಾನೆ, ಕಾಲಿನ ಹೆಬ್ಬಟ್ಟಿನ ಮೇಲೆ ನಿಂತಿದ್ದಾನೆ, ಎರಡೂ ಕೈಗಳನ್ನು ಮೇಲೆತ್ತಿದ್ದಾನೆ, ಅತ್ಯಂತ ಉಗ್ರವಾದ 5ನೇ ತಿಂಗಳು ತಪಸ್ಸು ಮಾಡ್ತಾ ಇದ್ದಾನೆ. 5ನೇ ತಿಂಗಳು ಮುಗೀತು ಉಪವಾಸದೊಳಗೇನೆ. ಇಷ್ಟು ಮುಗಿದಾಗ ತಥೋ ಮಹರ್ಷಯ ಸರ್ವೇ, ಎಲ್ಲ ಋಷಿ ಮುನಿಗಳಿಗೆ ಟೆನ್ಷನ್ ಆಯ್ತು, ಯಾವ ಕಾರಣಕ್ಕಾಗಿ ಅರ್ಜುನ ಇಷ್ಟು ಘೋರವಾದ ತಪಸ್ಸು ಮಾಡ್ತಾ ಇದ್ದಾನೆ? ಇಂದ್ರಾದಿ ದೇವತೆಗಳಿಗೆ ಸಮಸ್ಯೆಯಾಯಿತು, ಏನ್ ಇಂದ್ರ ಪದವಿಗಾಗಿ ಇವನು ತಪಸ್ಸು ಮಾಡ್ತಾ ಇದ್ದಾನೋ ಏನೋ ಅಂತ ಆಶ್ಚರ್ಯದಿಂದ ರುದ್ರದೇವರ ಹತ್ರ ಓಡಿ ಹೋಗ್ತಾರೆ ಎಲ್ಲ ದೇವತೆಗಳು. ನೀಲಕಂಠಂ ಮಹಾದೇವಂ ಅಭಿವಾದ್ಯ ಪ್ರಣಮ್ಯ ಚ. ಆ ರುದ್ರದೇವರಿಗೆ ದೇವತೆಗಳು, ಋಷಿಗಳು, ಮುನಿಗಳು, ಗಂಧರ್ವರು, ಕಿನ್ನರು ಎಲ್ಲರೂ ಹೋಗಿ ಸಾಷ್ಟಾಂಗ ನಮಸ್ಕಾರವನ್ನು ಹಾಕಿ ರುದ್ರದೇವರಿಗೆ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದಾರೆ.
ಆ ಸಿಲುಕ ಬ್ಯಾಡ, ಸಿಲುಕ್ ಹಡದು ಹಿಂಗದನ ಹಿಂಗೆ
ಸರ್ವೇ ನಿವೇದಯಾಮಾಸು ಕರ್ಮ ತತ್ಫಲ್ಗುಣಸ್ಯ.
ಹಡಬರ್ದನ
ರುದ್ರದೇವರೇ, ಹೋಗಿ ಆ ಅರ್ಜುನನಿಗೆ ಆಶೀರ್ವಾದವನ್ನು ಮಾಡ್ತೀರಾ? ಎಂಥ ಉಗ್ರವಾದ ತಪಸ್ಸು ಮಾಡ್ತಾ ಇದ್ದಾನೆ ಅವನು.
ಹಿಂದೆ
6ನೇ ತಿಂಗಳಿಗೆ ಬಂದ, ಗಾಳಿ ಮಾತ್ರ ಸ್ವೀಕಾರವನ್ನು ಮಾಡ್ತಾ ಇದ್ದಾನೆ, ಗಾಳಿಯನ್ನು ಗೆದ್ದಿದ್ದಾನೆ, ಗಾಳಿಯನ್ನು ಸ್ವೀಕಾರವಿಲ್ಲ, ಕಡಿಮೆಯಾಗಿದೆ, ಆಹಾರ ಬಿಟ್ಟಾಕಿದ್ದಾನೆ, ಪಾದಾಂಗುಷ್ಟದ ಮೇಲೆ ನಿಂತಿದ್ದಾನೆ, ಎರಡೂ ಕೈಗಳನ್ನು ಎತ್ತಿದ್ದಾನೆ, ಕಣ್ಣಿನಿಂದ ಆಕಾಶವನ್ನು ನೋಡ್ತಾ ಇದ್ದಾನೆ, ನಿಮ್ಮ ಕಡೆಗೆ ನೋಡ್ತಾ ಇದ್ದಾನೆ, ಸುದೀರ್ಘವಾದ ತಪಸ್ಸಿನಲ್ಲಿ ತಿಳಿದುಕೊಂಡಿದ್ದಾನೆ.
ಆ ಸಿಲುಕ
ಏಕಪಾರ್ಥೋ ಮಹಾತೇಜ ಹಿಮವತ್ ಪೃಷ್ಠಮಾಶ್ರಿತ. ಈ ಹಿಮಾಲಯ ಬೆಟ್ಟಕ್ಕೆ ಗುಂಪು ಗುಂಪು ಬರುವುದಕ್ಕಾಗಿ ಜನ ಹೆದರ್ತಾರೆ ಅಂತ ಅದರೊಳಗೆ ಒಬ್ಬ ಅರ್ಜುನ ತಾನು ಬಂದಿದ್ದಾನೆ. ಉಗ್ರೇ ತಪತಿ ದುಷ್ಪಾರೆ ಸ್ಥಿತೋ ಧೂಮಾಪಯಂ ದಿಶಃ. ಒಬ್ಬರೇ ಒಬ್ಬ ಅರ್ಜುನ ಉಗ್ರವಾದ ತಪಸ್ಸಿನೊಳಗೆ ಇದ್ದಾಗ ಅವನ ಮೈಯಿಂದ ಧೂಮ ಬರ್ತಾ ಇದೆ, ಕಿವಿಯಿಂದ ಕಣ್ಣುಗಳಿಂದ ಧೂಮ ಬರ್ತಾ ಇದೆ, ಅದು ಜಗತ್ತನ್ನು ಪೀಡಿಸುವಂತಹದ್ದಾಗಿದೆ. ಆದ್ದರಿಂದಾಗಿ ಶೀಘ್ರದೊಳಗೆ ಆಶೀರ್ವಾದವನ್ನು ಮಾಡ್ತೀರಾ, ಅನುಗ್ರಹವನ್ನು ಮಾಡ್ತೀರಾ ಅಂತ ರುದ್ರದೇವರಿಗೆ ಪ್ರಾರ್ಥನೆಯನ್ನು ಮಾಡ್ತಾರೆ. ಅಂದ್ರೆ ಈ ಪ್ರಾರ್ಥನೆ ಎಷ್ಟು ಅದ್ಭುತವಾದದ್ದು ಅಂತಂದ್ರೆ, ನಮ್ಮ ಪೂಜೆ, ನಮ್ಮ ಸಾಧನೆ, ನಮ್ಮ ಏಕಾದಶಿ, ನಮ್ಮ ಪಾಠ ಪ್ರವಚನ, ನಮ್ಮ ಅಧ್ಯಯನ, ನಮ್ಮ ಜಪತಪಗಳು, ಇವೆಲ್ಲ ಏನಾಗಿದೆ ಅಂತಂದ್ರೆ ನಮ್ಮ ಜೊತೆಗೆ ಇರುವ ಋಷಿ ಮುನಿಗಳು, ಜ್ಞಾನಿಗಳು, ಆಚಾರ್ಯರು, ವಿದ್ವಾಂಸರೇನಿದ್ದಾರೆ ಅವರಿಗೆ ಮಜ್ಬೂರಾಗಬೇಕು. ಅವ್ರು ಹೋಗಿ ಬ್ರಾಹ್ಮಣ ದೇವರಿಗೆ ಪ್ರಾರ್ಥನೆಯನ್ನು ಮಾಡಬೇಕು. ಸ್ವಾಮಿ, ನಿನ್ನ ಭಕ್ತರ ಮೇಲೆ ಉದ್ಧಾರವನ್ನು ಮಾಡು ಮಾರಾಯ, ಅವನ ತಪಸ್ಸು ನೋಡ್ಲಿಕ್ಕೆ ಆಗ್ತಾ ಇಲ್ಲ ನಮಗೆ ಅಂತೇಳಿ ಆ ಮಟ್ಟದೊಳಗೆ ತಪಸ್ಸು ನಮ್ಮಿಂದ ಆಗಬೇಕು.
ಯಾಕೆಂದರೆ ಬ್ರಾಹ್ಮಣರ ಮಾತನ್ನು ದೇವರು ಅತ್ಯಂತ ಶೀಘ್ರದೊಳಗೆ ಕೇಳ್ತಾನೆ. ಇದೇ ಮಾತನ್ನು ವಾಯುದೇವರು ಎತ್ತಿಟ್ಟು ಹೇಳ್ತಾ, ರಾಯರು ಪ್ರಥಮ ಸಂಕಲ್ಪ ಗದ್ಯದಲ್ಲಿ ಎತ್ತಿ ಹೇಳ್ತಾರೆ, ದೀನಂ ದೂನಂ ಅನಾಥಂ ಶರಣಾಗತಂ ಏನಂ ಉದ್ಧಾರ, ಇವನನ್ನು ಉದ್ಧಾರವನ್ನು ಮಾಡ್ತೀಯಾ ಸ್ವಾಮಿ ಅಂತ ಯಾವಾಗ ದೇವತೆಗಳು ಪ್ರಾರ್ಥನೆಯನ್ನು ಮಾಡ್ತಾರೆ, ವಾಯುದೇವರು ಪ್ರಾರ್ಥನೆಯನ್ನು ಮಾಡ್ತಾರೆ, ಆಗ ದೇವತಾನು ಓಡಿ ಬಂದು ಅನುಗ್ರಹವನ್ನು ಮಾಡ್ತಾನೆ. ಎಲ್ಲವನ್ನು ಬಿಟ್ಟಾಕಿ ಓಡಿ ಬಂದು ಅನುಗ್ರಹವನ್ನು ಮಾಡ್ತಾನೆ. ಇದು ಶಾಶ್ವತ, ಅನಾದಿ, ಅನಂತ, ನಿತ್ಯ ಸತ್ಯ. ಅದೇ ನಿಟ್ಟಿನೊಳಗೆ ಈಗ ಅರ್ಜುನ ರುದ್ರದೇವರನ್ನು ಕುರಿತು ಪ್ರಾರ್ಥನೆಯನ್ನು ಮಾಡ್ತಾ ಇರುವಾಗ ಆ ರುದ್ರದೇವರ ಭಕ್ತರಾದ ಋಷಿ ಮುನಿಗಳು, ದೇವತೆಗಳು ಬಂದು ರುದ್ರದೇವರ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದಾರೆ. ಸ್ವಾಮಿ, ಅವನಲ್ಲಿ ಅವನ ಆಕೂತ ಏನಿದೋ ಗೊತ್ತಿಲ್ಲ, ಅನುಗ್ರಹವನ್ನು ಮಾಡಿ ಅವನಿಗೆ ಇಂದ್ರ ಪದವಿ ಬೇಕು, ರುದ್ರ ಪದವಿ ಬೇಕು, ದೇವತಾ ಪದವಿ ಬೇಕು, ಏನ್ ಬೇಕು, ಏನ್ ಅಪೇಕ್ಷೆಗಳಿದೆ ನಮಗೆ ತಿಳಿದಿಲ್ಲ, ಹೋಗಿ ಅನುಗ್ರಹವನ್ನು ಮಾಡ್ತೀರಾ? ತೇಷಾಂ ತದ್ವಚನಂ ಶ್ರುತ್ವಾ ಮುನೀನಾಂ ಭಾವಿತಾತ್ಮನಾಂ ಉಮಾಪತಿರ್ಭೂತಪತಿ ವಾಕ್ಯಮೇತದುವಾಚ. ಆ ಎಲ್ಲ ಬ್ರಾಹ್ಮಣರು, ಋಷಿ ಮುನಿಗಳು, ಜ್ಞಾನಿಗಳು, ದೇವತೆಗಳು ಹೇಳಿದ ಮಾತನ್ನು ಸಮಾಧಾನ ಚಿತ್ತದಿಂದ ಆಲಿಸಿದ ರುದ್ರದೇವರು ಅವರನ್ನು ಕುರಿತು ಮಾತನಾಡ್ತಾರೆ. ಏನಂತೆ? ನವೋ ವಿಷಾದ ಕರ್ತವ್ಯ ಫಲ್ಗುಣಂ ಪ್ರತಿ ಸರ್ವಶಃ. ಅರ್ಜುನನ ದುರುದ್ದೇಶ ಸರಿಯಾಗಿ ಇದೆಯೋ ಇಲ್ಲೋ ಎಂಬುದಾಗಿ ತಿಳಿಯಬೇಡಿ. ಅರ್ಜುನನ ಉದ್ದೇಶ ಸಾಫ್ ಆಗಿದೆ, ಅರ್ಜುನನ ಉದ್ದೇಶ ಸ್ವಚ್ಛವಾಗಿದೆ. ಆದ್ರಿಂದ ನೀವು ಹೆದರಬೇಕಾದ ಅವಶ್ಯಕತೆ ಇಲ್ಲ, ಹೆದರಬೇಕಾದ ಅವಶ್ಯಕತೆ ಇಲ್ಲ. ಶೀಘ್ರಂ ಗಚ್ಚತ, ನೀವು ಹೋಗಿ, ನಾನು ಬರ್ತೇನೆ, ಬಂದು ನೇರವಾಗಿ ಬಂದು ಅನುಗ್ರಹವನ್ನು ಮಾಡುವವನಿದ್ದೇನೆ. ಅಹಮಸ್ಯ ವಿಜಾನಾಮಿ ಸಂಕಲ್ಪಂ ಮನಸ್ಸಿ ಸ್ಥಿತಂ. ಅರ್ಜುನನ ಮನಸ್ಸಿನಲ್ಲಿ ಏನ್ ವಿಚಾರವಿದೆ, ಏನ್ ಸಂಕಲ್ಪವಿದೆ ನನಗೆ ಗೊತ್ತು. ಅವನಿಗೆ ನಾಸ್ಯ ಸ್ವರ್ಗ ಸ್ಪೃಹ, ಅವನಿಗೆ ಸ್ವರ್ಗದ ಅಪೇಕ್ಷೆ ಇಲ್ಲ, ಅವನಿಗೆ ನಾನಾ ವಿಧವಾದ ಐಶ್ವರ್ಯ ಬೇಕು ಎಂಬುದಿಲ್ಲ, ಆಯುಷ್ಯದ ಅಪೇಕ್ಷೆ ಇಲ್ಲ, ಏನಂತಾರೆ ಸ್ವರ್ಗ ಪದವಿ ಬೇಕಾಗಿಲ್ಲ, ಇಂದ್ರಾದಿ ಪದವಿಗಳು ಬೇಕಾಗಿಲ್ಲ. ಅವನ ಮನಸ್ಸಿನೊಳಗೆ ಏನಿದೆ ನನಗೆ ಗೊತ್ತಿದೆ, ನೀವ್ಯಾರೂ ಹೆದರಬೇಕಾದ ಅವಶ್ಯಕತೆ ಇಲ್ಲ. ಹೊರಟಿದ್ದೀನಿ, ನಾನು ಅನುಗ್ರಹವನ್ನು ಮಾಡುವನಿದ್ದೇನೆ. ಯತ್ತಸ್ಯ ಕಾಂಕ್ಷಿತಂ ಪ್ರಾಪ್ತುಂ ತತ್ಕರಿಷೆ ಅಹಮದ್ಯ ವೈ. ಇವತ್ತಿನ ದಿನವೇ ನಾನು ಅರ್ಜುನನಿಗೆ ಅನುಗ್ರಹವನ್ನು ಮಾಡುವನಿದ್ದೇನೆ. ಅವನಿಗೆ ಏನು ಅಪೇಕ್ಷಿತವಾಗಿದೆ ಆ ಅಪೇಕ್ಷೆಯನ್ನು ಈಡೇರಿಸುವನಿದ್ದೇನೆ ನಾನು, ಏನು ವಿಚಾರವಿಲ್ಲ, ನೀವು ಹೊರಡಿ ಅಂತ ಇಷ್ಟು ಹೇಳಿದಾಗ ತಚ್ಛ್ರುತ್ವ ಶರ್ವವಚನಂ ಋಷಯ ಸತ್ಯವಾದಿನಃ ಪ್ರಹೃಷ್ಟ ಮನಸೋ ಜಗ್ಮುಹು ಯಥಾ ಸ್ವಂ ಪುನರಾಶ್ರಮಂ. ಆ ಋಷಿ ಮುನಿಗಳು ದೇವತೆಗಳು ಯಾವ ನಿಟ್ಟಿನೊಳಗೆ ಬಂದಿದ್ರೋ ಆ ರುದ್ರದೇವರ ಮಾತನ್ನು ಕೇಳಿ ಸಮಾಧಾನಿತರಾಗಿ, ಹಾಗಾದ್ರೆ ಶೀಘ್ರದೊಳಗೆ ಅರ್ಜುನನಿಗೆ ಆಶೀರ್ವಾದವಾಗತ್ತೆ. ಒಂದು, ಅರ್ಜುನನ ದುರುದ್ದೇಶಗಳು ಸ್ವಚ್ಛವಾಗಿದೆ, ಸ್ಪಷ್ಟವಾಗಿದೆ ಎಂದು ಭಾವಿಸಿ ಅಲ್ಲಿಂದ ತಾವು ಹೊರಡುತ್ತಾರೆ.
ಹೀಗೆ ಕೈರಾತಕ ಪರ್ವ ಇದು ಬಹಳ ಸುಂದರವಾದ ಉಪಪರ್ವವನ್ನು ಪ್ರಾರಂಭವನ್ನು ಮಾಡ್ತಾರೆ. ವೈಶಂಪಾಯನೌವಾಚ ಗತೇಷು ತೇಷು ಸರ್ವೇಷು ತಪಸ್ವಿಷು ಮಹಾತ್ಮಸು ಪಿನಾಕಪಾಣಿರ್ಭಗವಾನ್ ಸರ್ವ ಪಾಪ ಹರೋ ಹರಃ. ಹರಹ ಎಂಬುದಾಗಿ ರುದ್ರದೇವರ ಹೆಸರು. ಏನು ಹರ ಅಂತಂದ್ರೆ ಪಾಪಿಗಳ ಪಾಪಗಳನ್ನು ಪರಿಹಾರವನ್ನು ಮಾಡುವುದರೊಳಗೆ ಅಗ್ರಣಿಯಾಗಿದ್ದಾರೆ ರುದ್ರದೇವರು. ಆದ್ದರಿಂದಾಗಿ ಹರ ಎಂಬುದಾಗಿ ಕರೀತಾರೆ. ಹರ ಹರ ಶಂಭೋ, ಹರ ಹರ ಮಹಾದೇವ್. ಯಾಕೆ ಅಂತಂದ್ರೆ ನಮ್ಮೆಲ್ಲ ಪಾಪಗಳನ್ನು ಹರ ಹರ ಪರಿಹಾರ ಮಾಡು, ಪರಿಹಾರವನ್ನು ಮಾಡು. ಏನು ಪರಿಹಾರ? ಪಾಪಗಳನ್ನು ಪರಿಹರಿಸುವ ದೇವತೆಗಳಲ್ಲಿ ಅಗ್ರಗಣ್ಯರು ರುದ್ರದೇವರು. ರುದ್ರದೇವರ ಮೇಲೆ ವಾಯುದೇವರು ದೇವರಿದ್ದಾರೆ. ಆದ್ದರಿಂದಾಗಿ ಅವರಿಗೆ ಹರ ಅಂತ ಕರೆಯೋದು. ಹಾಗಾಗಿಯೇನೆ ನಾವು ನಿತ್ಯದೊಳಗೂ ಕೂಡ ರುದ್ರದೇವರನ್ನು ಏನಂತ ಸ್ಮರಣೆಯನ್ನು ಮಾಡಬೇಕು? ಹರ ಹರ ಮಹಾದೇವ್ ಅಂತ ಎಂಬುದಾಗಿ ಜೋರಾಗಿ ಚೀರಬೇಕು. ಏ ಮಹಾದೇವ ಶಂಭೋ ರುದ್ರದೇವ, ನಮ್ಮೆಲ್ಲ ಪಾಪಗಳನ್ನು ಹರ ಹರ ಪರಿಹರಿಸು ಪರಿಹರಿಸು, ಸಮಾನವನ್ನು ಮಾಡು. ಪಾಪಗಳು ಇರುವ ಪಾಪಗಳು ಹೋಗಲಿ, ಹೊಸ ಪಾಪಗಳು ಬಾರದಿರಲಿ, ಬಂದ ಪಾಪಗಳು ನನ್ನ ಪಾಲಿಗೆ ಶಿಕ್ಷೆ ಕೊಡುವುದಕ್ಕೆ ಇರೋದು ಬೇಡ, ನನ್ನಿಂದ ಪಾಪ ಕರ್ಮಗಳನ್ನು ಮಾಡಿಸುವುದು ಬೇಡ, ಅವು ನಾಶವಾಗಿ ಹೋಗಲಿ ಎಂಬುದಾಗಿ ಪ್ರಾರ್ಥನೆಯನ್ನು ಮಾಡ್ತಾ ರುದ್ರದೇವರನ್ನು ಸ್ಮರಣೆಯನ್ನು ಮಾಡಬೇಕು. ಅಂತಹ ರುದ್ರದೇವರು ಕಿರಾತಕ ಬೇಟೆಗಾರನ ವೇಷವನ್ನು ಧಾರಣವನ್ನು ಮಾಡಿ ಅರ್ಜುನನ ಬಳಿ ಬರ್ತಾರೆ, ಅರ್ಜುನನ ಅನುಗ್ರಹವನ್ನು ಮಾಡ್ಲಿಕ್ಕೆ ಬರ್ತಾರೆ ಎಂಬುದಾಗಿ ತಿಳಿಸ್ತಾರೆ. ಈ ನಿಟ್ಟಿನೊಳಗೆ ನಾಳೆಯ ದಿನ ಹೇಗೆ ಅನುಗ್ರಹವನ್ನು ಮಾಡ್ತಾರೆ ಇತ್ಯಾದಿಯಾದ ವಿಸ್ತೃತವಾದ ಕಥಾ ವಿಷಯವನ್ನು ನಾಳೆಯ ದಿನ ಕೇಳುವ ತಿಳಿಯುವ ಪ್ರಯತ್ನವನ್ನು ಮಾಡೋಣ. ಅನೇಕ ದಿನಗಳಿಂದ ಮಹಾಭಾರತ ಉಪನ್ಯಾಸ ನಿಂತಿತ್ತು. ಇವತ್ತಿನಿಂದ ಪುನಃ ಪ್ರಾರಂಭವನ್ನು ಮಾಡಿ ಎಷ್ಟು ಸಾಧ್ಯವಿದೆ ಅಷ್ಟು ಪ್ರತಿನಿತ್ಯವೂ ಕೇಳುವ, ಕನಿಷ್ಠ ಇನ್ನೊಂದು 10-12 ದಿನಗಳವರೆಗೆ ಆದರೂ ಶ್ರೀಮನ್ ಮಹಾಭಾರತ ನಿರಂತರವಾಗಿ ಕೇಳುವ ಪ್ರಯತ್ನವನ್ನು ಮಾಡೋಣ ಎಂಬುದಾಗಿ ತಿಳಿಸ್ತಾ ಇಲ್ಲಿಗೆ ಈ ಶ್ರೀಮನ್ ಮಹಾಭಾರತದ 3-4 ಮಾತುಗಳ ಒಂದು ಪುಟ್ಟದಾದ ವಿಷಯವನ್ನು ಇಲ್ಲಿಗೆ ಸಮರ್ಪಣೆಯನ್ನು ಮಾಡೋಣ. ಇವತ್ತಿನ ದಿನ ದೊಡ್ಡದಾದ ದಿನ, ಭೀಷ್ಮಾಷ್ಟಮಿ. ಪುರಾಣಗಳಲ್ಲಿ ಶ್ರೀಮನ್ ಮಹಾಭಾರತದಲ್ಲಿ ತಿಳಿಸಿಕೊಡ್ತಾರೆ, ಮಕ್ಕಳು ಇಲ್ಲದ ಭೀಷ್ಮಾಚಾರ್ಯ, ಶಂತನು ಗಂಗೆಯ ಮಗನಾದ ಭೀಷ್ಮಾಚಾರ್ಯ, ವಿವಾಹವನ್ನು ಮಾಡಿಕೊಳ್ಳುವುದೇ ಇಲ್ಲ ಅಂತ ದೊಡ್ಡದಾದ ಪ್ರತಿಜ್ಞೆಯನ್ನು ಮಾಡಿ ಊರ್ಧ್ವರೇತಸ್ಕನಾದ ಭೀಷ್ಮಾಚಾರ್ಯ, 600 ವರ್ಷಗಳವರೆಗೆ ಅಧ್ಯಯನವನ್ನೇ ಮಾಡಿದ ಭೀಷ್ಮಾಚಾರ್ಯ, ಧರ್ಮದ ವಿರಾಟ್ ಜ್ಞಾನವನ್ನು ಪಡೆದವರು ಭೀಷ್ಮಾಚಾರ್ಯರು, ಪಾಂಡವರ ಪಿತಾಮಹಂದರು ಭೀಷ್ಮಾಚಾರ್ಯರು. ಅಂತಹ ಭೀಷ್ಮಾಚಾರ್ಯರು ಇಚ್ಛೆ ಮಾಡುವವರೆಗೂ ಕೂಡ ಬದುಕಿರ್ತಿದ್ರು, ಅರ್ಥಾತ್ ಇವತ್ತಿನವರೆಗೂ ಕೂಡ ಯುದ್ಧವಾಡ್ತಾ ಇರುವ ಸಾಮರ್ಥ್ಯವುಳ್ಳವರು ಭೀಷ್ಮಾಚಾರ್ಯರು. ದೇವರ ಅಪಾರವಾದ ಬುದ್ಧಿವಂತಿಕೆಯ ಬಲದಿಂದ ಭೀಷ್ಮಾಚಾರ್ಯರು ಇವತ್ತಿನ ದಿನ ಭೂಲೋಕವನ್ನು ಬಿಟ್ಟು ತಮ್ಮ ಮೂಲ ರೂಪವನ್ನು ಸೇರಿದರು ಎಂಬುದಾಗಿ ತಿಳಿಸ್ತೇವೆ. ಹಾಗಾಗಿ ಭೀಷ್ಮಾಷ್ಟಮಿ ಎಂಬುದಾಗಿ ಪ್ರಸಿದ್ಧವಾಗಿದೆ. ಇಂತಹ ಭೀಷ್ಮಾಷ್ಟಮಿಯ ದಿನದಂದು ಭೀಷ್ಮಾಚಾರ್ಯರಿಗೆ ಪಿತೃಗಳು ಇಲ್ಲದವರು ಅಪಸವ್ಯದಿಂದ ತಿಲೋದಕವನ್ನು, ಪಿತೃಗಳು ಇದ್ದವರು ಸವ್ಯದಿಂದ ಯವೋದಕವನ್ನು ಅರ್ಘ್ಯವನ್ನಾಗಿ ಕೊಡಬೇಕು. ಅರ್ಘ್ಯ ಮಂತ್ರಗಳನ್ನು ಎಲ್ಲರಿಗೂ ಕಳಿಸಿದ್ದೇನೆ, ಪಂಚಾಂಗದಲ್ಲಿ ಇವೆ. ಆ ಭೀಷ್ಮಾಚಾರ್ಯರಿಗೆ ತರ್ಪಣ ಅರ್ಘ್ಯಗಳನ್ನು ಕೊಡುವುದರಿಂದ ಎಲ್ಲ ವಿಧದ ಪಾಪಗಳು ಪರಿಹಾರವಾಗತ್ತೆ ಎಂಬುದಾಗಿ ತಿಳಿಸಿಕೊಡ್ತಾರೆ. ಅಂದಮೇಲೆ ಇವತ್ತಿನ ದಿನ ಭೀಷ್ಮಾಚಾರ್ಯರಿಗೆ ಅರ್ಘ್ಯವನ್ನು ಕೊಟ್ಟು ಇವತ್ತಿನ ದಿನ ರುದ್ರದೇವರ ಸ್ಮರಣೆಯನ್ನು ಮಾಡಿ ಎಲ್ಲ ಪಾಪಗಳನ್ನು ಕಳೆದಾದ್ಮೇಲೆ ನಮಗೆ ಸಿಗುವುದೇನು? ತತ್ವಜ್ಞಾನ. ಆ ತತ್ವಜ್ಞಾನ ಪ್ರದರಾಗಿರ್ತಕ್ಕಂತಹ ಶ್ರೀಮದ್ ಆನಂದ ತೀರ್ಥ ಭಗವತ್ಪಾದಾಚಾರ್ಯರೇ ನಾಳೆಯ ದಿನ ನಮಗೆ ದಿವ್ಯವಾದ ಅನುಗ್ರಹವನ್ನು ಮಾಡುವುದಕ್ಕಾಗಿ ಅವರ ಸೇವೆ ನಮಗೆ ಒದಗಿ ಬಂದಿದೆ. ಹಾಗಾಗಿ ನಾಳೆಯ ದಿನ ಮಧ್ವನವಮಿ ಮಹೋತ್ಸವ. ಅವತ್ತಿನ ದಿನ ಪ್ರತಿಯೊಬ್ಬರು ಸಮಗ್ರವಾದ ಶ್ರೀಮನ್ ಮಧ್ವ ವಿಜಯವನ್ನು ಪಾರಾಯಣವನ್ನು ಮಾಡಲಿಕ್ಕೇ ಬೇಕು. ಯಾರಿಗೆ ಸಾಧ್ಯವಿಲ್ಲ, ಹೇಳಲಿಕ್ಕೆ ಬರುವುದಿಲ್ಲ. ಇವತ್ತಿನ ಆನ್ಲೈನ್ದೊಳಗೆ ಅನೇಕ ಚಾನಲ್ಗಳಲ್ಲಿ ಸುಮಧ್ವ ವಿಜಯ ಪಾರಾಯಣವನ್ನು ರೆಕಾರ್ಡ್ ಮಾಡಿದ್ದಾರೆ. ಆ ರೆಕಾರ್ಡನ್ನಾದರೂ ಕೇಳೋಣ, ವಾಯುಸ್ತುತಿ ಪಾರಾಯಣವನ್ನು ಮಾಡೋಣ, ಬಳಿತ್ಥಾ ಸೂಕ್ತ ಪಾರಾಯಣವನ್ನು ಮಾಡೋಣ, ಪವಮಾನ ಪಾರಾಯಣವನ್ನು ಮಾಡೋಣ, ಪವಮಾನ ಆಹುತಿಗಳನ್ನು ಸಮರ್ಪಣೆಯನ್ನು ಮಾಡೋಣ. ಏನೆಲ್ಲ ತರಹದಿಂದ ಸಾಧ್ಯವಿದೆ ಶ್ರೀಮದ್ ಆಚಾರ್ಯರ ದಿವ್ಯವಾದ ಸೇವೆಯನ್ನು ಮಾಡಿ ಅವರ ಅನುಗ್ರಹಕ್ಕೆ ಪೂರ್ಣವಾಗಿ ಪಾತ್ರರಾಗೋಣ ಎಂಬುದಾಗಿ ಪ್ರಾರ್ಥನೆಯನ್ನು ಮಾಡ್ತಾ, ಪಾಪ ಕಳೆದುಕೊಂಡು ಶ್ರೀಮದ್ ಆಚಾರ್ಯರ ಅನುಗ್ರಹವಾದ ಮೇಲೆ ನಮಗೆ ಸಿಗೋದು ಏನು ಅಂತಂದ್ರೆ ಶ್ರೀಮದಾಚಾರ್ಯರ ಜ್ಞಾನ. 36, 38 ಸರ್ವಮೂಲಗಳ ಗ್ರಂಥಗಳು, ಅವುಗಳನ್ನು ನಿತ್ಯದೊಳಗೂ ಒಂದು ಅರ್ಧ ಗಂಟೆ ಆದರೂ ಅಧ್ಯಯನವನ್ನು ಮಾಡುವ ಸೌಭಾಗ್ಯ ಒದಗಿ ಬರಲಿ ಎಂಬುದಾಗಿ ಎನ್ನುವ ಕಾರಣಕ್ಕಾಗಿ ಶ್ರೀಮದ್ ಆಚಾರ್ಯರ ಸೇವೆಯನ್ನು ಮಾಡ್ತಾ ಈ ಶ್ರೀಮನ್ ಮಹಾಭಾರತಕ್ಕೆ ಶ್ರೀಮದ್ ಆಚಾರ್ಯರು ದಿವ್ಯವಾದ ವ್ಯಾಖ್ಯಾನವನ್ನು ರಚನೆಯನ್ನು ಮಾಡಿಕೊಟ್ಟಿದ್ದಾರೆ. ಶ್ರೀಮನ್ ಮಹಾಭಾರತ ತಾತ್ಪರ್ಯ ನಿರ್ಣಯ, ಆ ತಾತ್ಪರ್ಯ ನಿರ್ಣಯದ ಮಾರ್ಗದೊಳಗೇನೆ ಮಹಾಭಾರತವನ್ನು ಹೇಳುವ ಕೇಳುವ ಸೌಭಾಗ್ಯವನ್ನು ಕೂಡ ಶ್ರೀಮದ್ ಆಚಾರ್ಯರು ಒದಗಿಸಿಕೊಳ್ಳಲಿ ಎಂಬುದಾಗಿ ಒದಗಿ ಪಡೆಯುವುದಕ್ಕಾಗಿ ಶ್ರೀಮದ್ ಆಚಾರ್ಯರ ದಿವ್ಯವಾದ ಸೇವೆಯನ್ನು ನಾನು ತಾವೆಲ್ಲರೂ ವಿಶಿಷ್ಟ ರೀತಿಯಿಂದ ಮಾಡಿ ಅವರ ಮಹದ ಅನುಗ್ರಹಕ್ಕೆ ಪಾತ್ರರಾಗೋಣ ಎಂಬುದಾಗಿ ಪ್ರಾರ್ಥನೆಯನ್ನು ಮಾಡ್ತಾ, ಇವತ್ತು ಸಾಯಂಕಾಲ ಪುನಃ ಮತ್ತೊಮ್ಮೆ ವಾಯುದೇವರ ಕೆಲವು ಮಹಿಮೆಗಳನ್ನು ಹೇಳುವುದಕ್ಕಾಗಿ ಈ ಯೂಟ್ಯೂಬ್ ಮುಖಾಂತರ ಹೇಳುವ ಪ್ರಯತ್ನವನ್ನು ಮಾಡ್ತೇನೆ. ಆ ವಾಯುದೇವರ ಮಹಿಮೆಯನ್ನು ಕೇಳಿ ಆಲಿಸಿಕೊಂಡು ಅವರ ವಿಶೇಷವಾದ ಸೇವೆಯನ್ನು ನಾಳೆಯ ದಿನ ಮಾಡೋಣ ಎಂಬುದಾಗಿ ಪ್ರಾರ್ಥನೆಯನ್ನು ಮಾಡ್ತಾ ಇವತ್ತಿನ ಈ ನಾಲ್ಕು ಮಾತುಗಳನ್ನು ಮುಕ್ತಾಯ ಮಾಡ್ತೇನೆ. ಶ್ರೀಕೃಷ್ಣಾರ್ಪಣಮಸ್ತು. ಯಸ್ ಸರ್ವಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತ ಪ್ರಿಯತಾಂ ಪ್ರೀತಯೇವಾಲಂ ವಿಷ್ಣುರ್ಮೇ ಪರಮಸ್ಸರತ ಅನೇನ ಭಾವಿ ಯತ್ಪುಣ್ಯಂ ತದಾಪ್ನೋತು ಗುರುರ್ಮಮ. ಶ್ರೀಕೃಷ್ಣಾರ್ಪಣಮಸ್ತು.